ಇತ್ತೀಚೆಗೆ ಕುಡಿತ ಬಿಡಿಸ್ತೇವೆ ಅಂತ ಹೇಳಿಕೊಂಡು ಅಕ್ರಮ ಪುನರ್ವಸತಿ ಕೇಂದ್ರಗಳು ತಲೆ ಎತ್ತುತ್ತಾ ಇವೆ. ಇಂತಹ ಅಕ್ರಮ ಪುನರ್ವಸತಿ ಕೇಂದ್ರಗಳು ಸರ್ಕಾರದ ಸುತ್ತೋಲೆ ಆದೇಶಗಳನ್ನು ಗಾಳಿಗೆ ತೂರಿ ಮದ್ಯ ವ್ಯಸನಿಗಳ ಆರೋಗ್ಯ ಮತ್ತು ಜೀವದ ಜೊತೆ ಆಟವಾಡ್ತಾ ಇದ್ದಾರೆ. ಮದ್ಯ ವ್ಯಸನಿಗಳು ಕೂಡ ಮನುಷ್ಯರೇ ತಾನೇ, ಅವರ ಜೀವಕ್ಕೂ ಬೆಲೆ ಇದೆ ಅಲ್ವಾ? ಎಸ್, ಅಂತಹದ್ದೇ ಒಂದು ರಿಯಲ್ ಸೆಂಟರ್ ಯಾವುದೇ ಸರ್ಕಾರದ ಪರವಾನಗಿ ಪಡೆಯದೆ ಅಕ್ರಮವಾಗಿ ನಡೆಯುತ್ತಿದ್ದ ಮದ್ಯ ವ್ಯಸನ ನಿರ್ಮೂಲನಾ ಕೇಂದ್ರ ನವೋದಯ ರಿಯಾಬ್ ಸೆಂಟರ್ ಈಗ ಕ್ಲೋಸ್ ಆಗದ. ಹೌದು, ಯಾವುದೇ ಸರ್ಕಾರಿ ಆದೇಶಗಳನ್ನು ಪಾಲಿಸದೆ, ಸರ್ಕಾರದ ಅನುಮತಿಯನ್ನ ಪಡೆಯದೆ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ ನವೋದಯ ರಿಯಾಬ್ ಸೆಂಟರ್ ಕುಡಿಯುವ ಚಟ ಬಿಡಿಸ್ತೇವೆ ಅಂತ ಸ್ಥಾಪಿತವಾಗಿತ್ತು. ಅಕ್ರಮ ಪುನರ್ವಸತಿ ಕೇಂದ್ರದ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಮಾಧ್ಯಮದವರು ಆಗಿರುವ ಅಮೃತ ಜೈರಾಮ್ ಅವರು ಈ ನವೋದಯ ಇದು ಅಕ್ರಮವಾಗಿ ಯಾವುದೇ ಪರವಾನಗಿ ಪಡೆಯದೆ ನಡೀತಾ ಇರುವುದಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿದ ದೂರಿನ ಮೇರೆಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಅಕ್ರಮ ಜರುಗಿಸಿ ರಿಯಾಬ್ ಸೆಂಟರ್ ಅನ್ನು ತೆರವುಗೊಳಿಸಿದ್ದಾರೆ. ಅಲ್ಲಿದ್ದ ಮದ್ಯ ವ್ಯಸನಿಗಳನ್ನು ಬೇರೆಡೆಗೆ ಹಸ್ತಾಂತರಿಸಲಾಗಿದೆ. ಅಕ್ರಮವಾಗಿ ರಿಯಾಬ್ ಸೆಂಟರ್ ನಡೆಸ್ತಾ ಇದ್ದ ಮಾಲೀಕರ ಮೇಲೆ ಅಧಿಕಾರಿಗಳು ಕಾನೂನು ಕ್ರಮ ಜರುಗಿಸಲು ಮುಂದಾಗಿದ್ದಾರೆ. ಇನ್ನು ಅಮೃತ ಜಯರಾಮ್ ಅವರು ನೀಡಿದ ದೂರಿನ ಮೇರೆಗೆ ರಿಯಾಬ್ ಕ್ಲೋಸ್ ಆಗಿದೆ.